ಗೋರಕ್ಷಕ ಗೂಂಡಾಗಳ ದಾಳಿಗೆ ಗೋವಾದ ಮಾಂಸ ವ್ಯಾಪಾರಸ್ಥರು ಸಿಡಿದು ನಿಂತಿದ್ದಾರೆ. ಮಡ್ಗಾಂವ್ನಲ್ಲಿ ಗೋಮಾಂಸ ವ್ಯಾಪಾರಿಗಳ ಮೇಲೆ ಗೋರಕ್ಷಕ ಗೂಂಡಾಗಳು ದಾಳಿ ನಡೆಸಿದ ಪರಿಣಾಮ ಮಾಂಸ ವ್ಯಾಪಾರಿಗಳು ಪ್ರತಿಭಟನೆಗೆ ಇಳಿದಿದ್ದಾರೆ. ಇದು ಇಡೀ ಗೋವಾದ ಮಾಂಸ ವ್ಯಾಪಾರದ ವ್ಯವಹಾರದ ಮೇಲೆಯೇ ಪರಿಣಾಮ ಬೀರಿದೆ. ಗೋವಾದ ಆದ್ಯಂತ ಮಾಂಸ ವ್ಯಾಪಾರಿಗಳು ಅಂಗಡಿಗಳನ್ನು ಮುಚ್ಚಿ ಪ್ರತಿಭಟನೆ ನಡೆಸಲು ಪ್ರಾರಂಭಿಸಿದ್ದಾರೆ. ಈ ಪ್ರತಿಭಟನೆ ಇದೀಗ ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಮಡ್ಗಾಂವ್ನಲ್ಲಿ ಸುಮಾರು ಎಪ್ಪತ್ತೈದರಷ್ಟು ಬೀಫ್ ಸ್ಟಾಲ್ಗಳಿವೆ. ಇದರಲ್ಲಿ ಇನ್ನೂರೈವತ್ತಕ್ಕಿಂತ ಹೆಚ್ಚು ಮಂದಿ ಕೆಲಸ ಮಾಡುತ್ತಿದ್ದಾರೆ. ಪ್ರತಿದಿನ ಇಪ್ಪತ್ತೈದು ಟನ್ಗಿಂತ ಅಧಿಕ ಬೀಫ್ ಮಾರಾಟ ಆಗ್ತಾ ಇದೆ. ಇದರಲ್ಲಿ ಅರ್ಧದಷ್ಟು ಮಾಂಸ ಇತರ ರಾಜ್ಯಗಳಿಂದಲೇ ಇಲ್ಲಿಗೆ ಬರ್ತಾ ಇದೆ. ನಮ್ಮ ಜೀವಕ್ಕೆ ಅಪಾಯ ಇದೆ. ನಾವು ಮಾಂಸ ಮಾರಾಟ ಮಾಡುವುದಿಲ್ಲ. ನಮ್ಮ ಬೇಡಿಕೆಗಳನ್ನು ಈಡೇರಿಸದೇ ಇದ್ದರೆ ಪ್ರತಿಭಟನೆ ಮುಂದುವರಿಸುತ್ತೇವೆ ಎಂದು ಖುರೇಶಿ ಮೀಟ್ ಟ್ರೇಡರ್ಸ್ ಅಸೋಸಿಯೇಷನ್ ಹೊಣೆಗಾರ ಹೇಳಿದ್ದಾರೆ. ನಮಗೆ ಮುಖ್ಯಮಂತ್ರಿ ಪ್ರಮೋದ್ ಸಾವಂತ್ರನ್ನು ಭೇಟಿ ಮಾಡಬೇಕು. ಜಾನುವಾರುಗಳನ್ನು ಕೊಂಡೊಯ್ಯುವ ವಾಹನಗಳಿಗೆ ರಕ್ಷಣೆ ಸಿಗಬೇಕು. ಗೋರಕ್ಷಕ ಗೂಂಡಾಗಳ ದಾಳಿಯನ್ನು ತಡೆಯುವುದಕ್ಕೆ ಪರಿಣಾಮಕಾರಿ ಕ್ರಮಗಳನ್ನು ಕೈಗೊಳ್ಳಬೇಕು ಎಂದು ಅಸೋಸಿಯೇಷನ್ ಆಗ್ರಹಿಸಿದೆ. ಇದೇ ವೇಳೆ ಮಾಂಸ ವ್ಯಾಪಾರಿಗಳ ಪ್ರತಿಭಟನೆ ಮುಖ್ಯಮಂತ್ರಿ ಪ್ರಮೋದ್ ಸಾವಂತ್ ಅವರಿಗೂ ಬಿಸಿ ಮುಟ್ಟಿಸಿದಂತೆ ಕಾಣ್ತಾ ಇದೆ. ವ್ಯಾಪಾರಿಗಳ ವಿರುದ್ಧ ನಡೆಯುತ್ತಿರುವ ದಾಳಿಯನ್ನು ತಡೆಯಲು ತಕ್ಷಣವೇ ಕ್ರಮ ಕೈಗೊಳ್ಳುತ್ತೇನೆ. ಧರ್ಮದ ನೆಪದಲ್ಲಿ ಕೋಮು ಘರ್ಷಣೆ ಹೆಚ್ಚಾಗುವುದು ಆತಂಕಕಾರಿಯಾಗಿದೆ ಎಂದು Association of All Goa Muslim Jamaat ಅಧ್ಯಕ್ಷರಿಗೆ ಮುಖ್ಯಮಂತ್ರಿ ಪ್ರಮೋದ್ ಸಾವಂತ್ ಖುದ್ದು ಪತ್ರ ಬರೆದು ತಿಳಿಸಿದ್ದಾರೆ. ಗೋ ರಕ್ಷಕರೆಂದು ಹೇಳುವ ಈ ದಾಳಿಕೋರರು ಗೋವನ್ನು ಪ್ರೀತಿಸುತ್ತಿಲ್ಲ. ಅವರ ಗುರಿ ಲೂಟಿ ಮಾಡುವುದು ಮಾತ್ರ. ನೀವು ವ್ಯಾಪಾರ ನಡೆಸಬೇಕಾದರೆ ನಮಗೆ ಹಪ್ತಾ ನೀಡಬೇಕು ಎಂದು ಈ ದಾಳಿಕೋರರು ಬೆದರಿಕೆ ಹಾಕ್ತಾರೆ. ಈ ಮೊದಲು ಅವರು ಗೋವಾ ಗಡಿಯಲ್ಲಿ ನಿಂತು ನಮಗೆ ತೊಂದರೆ ನೀಡ್ತಾ ಇದ್ರು. ಇದೀಗ ನಮ್ಮ ಅಂಗಡಿಗೆ ಬಂದು ಬೆದರಿಕೆ ಹಾಕುತ್ತಿದ್ದಾರೆ. ನಾವು ಕಾನೂನು ಪ್ರಕಾರ ವ್ಯಾಪಾರ ನಡೆಸುವವರು. ಅವರ ಬೇಡಿಕೆಗಳನ್ನು ಅಂಗೀಕರಿಸಲು ಸಾಧ್ಯವಿಲ್ಲ ಎಂದು ಅಸೋಸಿಯೇಷನ್ನ ವೈಸ್ ಪ್ರೆಸಿಡೆಂಟ್ ಶಬ್ಬೀರ್ ಶೇಖ್ ಹೇಳಿದ್ದಾರೆ.